Hi friends, welcome to my YouTube channel Digital Dio Kannada. ಈ ವಿಡಿಯೋದಲ್ಲಿ ಈ ವರ್ಷದ ಕಡಲೆಕಾಯಿ ಪರಿಷೆಯನ್ನು ನೋಡ್ಬೋದು ಹಾಗೂ ಅದರ ಐತಿಹಾಸಿಕ ಮಹತ್ವವನ್ನು ಕೂಡ ತಿಳಿಸ್ಕೊಡ್ತೀನಿ. Bengaluru ಇನ ಪ್ರಮುಖ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಉತ್ಸವವಾಗಿ ಬಸವನಗುಡಿಯ ಕಡಲೆಕಾಯಿ ಪರಿಷೆ ಗಮನ ಸೆಳೆಯುತ್ತದೆ. ಬಸವನಗುಡಿಯ ದೊಡ್ಡ ಬಸವಣ್ಣನ ದೇವಸ್ಥಾನದ ಆವರಣದಲ್ಲಿ ಸಾಂಪ್ರದಾಯಿಕ ಕಡಲೆಕಾಯಿ ಪರಿಷೆಯು ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುತ್ತಿದೆ. ಕಾರ್ತಿಕ ಮಾಸದ ಕೊನೆಯ ಸೋಮವಾರಕ್ಕೆ ಹೊಂದಿಕೊಂಡಂತೆ 3 ದಿನಗಳ ಕಾಲ ಕಡಲೆಕಾಯಿ ಪರಿಷೆ ನಡೆಯಲಿದ್ದು, ಬಸವನಗುಡಿಯ ಬೃಹತ್ ದೇವಾಲಯದಲ್ಲಿ ವಿಶೇಷ ಪೂಜೆ ಹಾಗೂ ಹೂವಿನ ಅಲಂಕಾರವನ್ನು ಮಾಡಿ ಭಕ್ತರಿಗೆಲ್ಲ ಕಡಲೆಕಾಯಿಯನ್ನು ಪ್ರಸಾದವಾಗಿ ನೀಡಲಾಗುತ್ತದೆ. ಸುತ್ತಮುತ್ತಲಿನ ಹಳ್ಳಿಗಳ ರೈತರು ತಂದ ಕಡಲೆಕಾಯಿಗಳ ರಾಶಿಗಳು, ಬಗೆ ಬಗೆಯ ಕಡಲೆಕಾಯಿ ತಿನಿಸುಗಳು ಹಾಗೂ ಜನಸಂದಣಿಯಿಂದ ಕಡಲೆಕಾಯಿ ಪರಿಷೆ ಕಳೆಗಟ್ಟಿದೆ. ಕಡಲೆಕಾಯಿ ಪರಿಷೆಯ ಐತಿಹಾಸಿಕ ಮಹತ್ವ ಏನಪ್ಪಾ ಅಂತಂದರೆ, ಪುರಾಣದ ಪ್ರಕಾರ ಈ ಹಿಂದೆ Bengaluru ಇನ ಸುತ್ತಮುತ್ತ ಹಳ್ಳಿಗಳಲ್ಲಿ ಕಡಲೆಕಾಯಿ ಹೇರಳವಾಗಿ ಬೆಳೆಯುತ್ತಿದ್ದ ಕಾಲವಿತ್ತು. ಬಸವನಗುಡಿಗೆ ಈ ಹಿಂದೆ ಸುಂಕೇನಹಳ್ಳಿ ಎಂಬ ಹೆಸರಿತ್ತು. ಪ್ರತಿ ಹುಣ್ಣಿಮೆಯ ದಿನ ರೈತರು ಕಷ್ಟಪಟ್ಟು ಬೆಳೆದ ಕಡಲೆಕಾಯಿಯನ್ನು ತಿಂದು ಬಸವ ಓಡಿ ಹೋಗುತ್ತಿದ್ದನಂತೆ. ಒಂದು ದಿನ ಅಲ್ಲಿ ಕಾವಲಿದ್ದ ರೈತರು ಈ ಬಸವನನ್ನು ಹಿಡಿಯಲು ಪ್ರಯತ್ನ ಪಟ್ಟರು. ಆದರೆ ಬಸವ ಬಹಳ ವೇಗವಾಗಿ ಓಡಿ ಒಂದು ಗುಡ್ಡ ಏರಿ ಮಾಯವಾಯಿತು. ಆಗ ಹಿಂಬಾಲಿಸಿಕೊಂಡ ಹೋದ ರೈತನಿಗೆ ಅಚ್ಚರಿ ಕಾದಿತ್ತು. ಅದೇ ಬಸವ ಆ ಗುಡ್ಡದಲ್ಲಿ ಕಲ್ಲಾಗಿ ನಿಂತಿದ್ದ. ಅದೇ ಕಲ್ಲು ಬಳಿಕ ಬೃಹದಾಕಾರವಾಗಿ ಬೆಳೆಯಿತು. ಅದೇ ಈಗ ಬಸವನಗುಡಿಯಲ್ಲಿರುವ ದೊಡ್ಡ ನಂದಿ ಎಂದು ಎನ್ನಲಾಗುತ್ತದೆ. ಅಲ್ಲಿಂದ ಈಶ್ವರನ ವಾಹನ ನಂದಿಯನ್ನು ರೈತರು ಪೂಜಿಸಲು ಶುರು ಮಾಡಿದರು. ತಾವು ಮಾಡಿದ ತಪ್ಪಿಗಾಗಿ ಕಡಲೆಕಾಯಿಯನ್ನು ಸುಂಕವಾಗಿ ಕೊಡಲು ಶುರು ಮಾಡಿದರು. ಅದೇ ಮುಂದೆ ಕಡಲೆಕಾಯಿ ಪರಿಷೆಯಾಯಿತು. ಅಲ್ಲಿಯ ರೈತರು ಮೊದಲು ದೇವಸ್ಥಾನ ಕಟ್ಟಿದರು. ಬಳಿಕ ಕೆಂಪೇಗೌಡರು ದಕ್ಷಿಣ ಶೈಲಿಯಲ್ಲಿರುವ ಈಗಿನ ದೇವಸ್ಥಾನವನ್ನು ಕಟ್ಟಿಸಿದರೆಂದು ಪ್ರತೀತಿ ಇದೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಕಡೇ ಸೋಮವಾರ ತಾವು ಬೆಳೆದ ಕಡಲೆಕಾಯಿಯನ್ನು ಇಲ್ಲಿ ರಾಶಿ ಹಾಕುತ್ತಾರೆ ಮತ್ತು ಬಸವಣ್ಣನನ್ನು ಮನಸೋ ಇಚ್ಛೆಯಿಂದ ತಿನ್ನೆಂದು ಪ್ರಾರ್ಥಿಸುತ್ತಾರೆ. ಈ ಸಂಪ್ರದಾಯ ಬಹಳ ವರ್ಷಗಳಿಂದಲೂ ನಡೆದುಕೊಂಡು ಬಂದಿದೆ. ಅಂದು ಅಲ್ಲಿಗೆ ಬರುವ ಭಕ್ತರು ಸಹ ಕಡಲೆಕಾಯಿಯನ್ನು ಕೊಂಡು ಬಸವಣ್ಣನಿಗೆ ಅರ್ಪಿಸುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ please do like, comment and subscribe my YouTube channel.